ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಜನರ ಬಹುಬೇಡಿಕೆಯ ಸಿಟಿ ಬಸ್ ಸೇವೆಗೆ ಚಾಲನೆ ನೀಡಲಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಶಾಸಕ ಸಿಎಸ್ ನಾಡಗೌಡ ಹೇಳಿದರು.
ಹಿರೇಕುರುಬರ ಸಾಹೇಬರಿಗೆ ಮಾತಾಡಿದಾಗ ಮತ್ತು ಅದೇ ರೀತಿ ಮಧುಬಾಯಿ ಅವರಿಗೆ ಮಾತಾಡಿದಾಗ, ಇಲ್ಲಿ ಡಿಪೋ ಮ್ಯಾನೇಜರ್ ಮಾತಾಡಿದಾಗ ಕೂಡಲೇ ಬಸ್ಸಿನ ವ್ಯವಸ್ಥೆ ಆಗಬೇಕಾಗಿದೆ, ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದರು. ನೋಡಿ, ನಮ್ಮ ಸುದೈವ, ನಾವು ಯಾವತ್ತು ಮಾತಾಡಿದ್ವಿ ಅವತ್ತೇ ಅವರು ಬಸ್ ಪಡೆದ್ರು. ಅದು ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ಇದು ಕಾರ್ಯದಕ್ಷತೆ ಅಂದರೆ ಇದಕ್ಕಂತೀವಿ. ಒಮ್ಮೆ ಏನೋ ಬೇರೆ ಕಡೆ ಇದ್ದಂಥ ಬಸ್ಸನ್ನು ತರಿಸ್ಕೊಂಡು ಇವತ್ತು ಎರಡು ಬಸ್ಸನ್ನು ಕೊಟ್ಟಿದ್ದಾರೆ. ಮುಂದೆ ಸರಿಯಾಗಿ ನಡೆದು ಬಸ್ಸು ಮತ್ತು ಸಂಪೂರ್ಣವಾಗಿ ಟ್ರಾಫಿಕ್ಕು ನಮಗೆ ಸಿಗ್ಲಿಕ್ಕತ್ತು, ಮೈಲೇಜು ವರ್ಕೌಟ್ ಆಗಕತ್ತು ಅಂದರೆ ಹೆಚ್ಚಿನ ಬಸ್ ಕೂಡ ಪ್ರಾರಂಭ ಮಾಡ್ತಾರೆ ಬೇರೆ ಬೇರೆ ಮಾರ್ಗಗಳಿಂದ ಅನ್ನುವಂಥದ್ದನ್ನು ಅವರ ಆಶ್ವಾಸನೆ ಕೊಟ್ಟಿದ್ದಾರೆ ನಮಗೆ. ಆ ದಿಶೆಯಲ್ಲಿ ಈ ಹೊಸ ಬಸ್ಸಿನ ಪ್ರಯಾಣ ನಾಗರಿಕರಿಗೆ ಎಲ್ಲರಿಗೂ ಕೂಡ ಆ, ನಾನು ಸುಖವನ್ನು ಹಾರೈಸ್ತೇನೆ ಮತ್ತು ಅವರ ಪ್ರಯಾಣ ಆ, ಎಲ್ಲರಿಗೂ ಉಲ್ಲಾಸವಾಗಿರಲಿ ಮತ್ತು ಯಾವುದೇ ತೊಂದರೆ ಆಗದಂಗೆ ಅವರು ಆ, ಜೀವನವನ್ನು ಸಾಗಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಆ, ಮತ್ತು K S R T C ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರದ ನಮ್ಮ ಇಲಾಖೆಯ ಮಂತ್ರಿಗಳಿಗೆ, ಮುಖ್ಯಮಂತ್ರಿಯವರಿಗೆ ಮತ್ತು ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ತಮಗೆಲ್ಲರಿಗೂ ಸುಖವಾಗಲಿ ಮತ್ತು ಈ ಬಸ್ಸಿನ ಪ್ರಯಾಣ ಆ,
ಇಲ್ಲಿನ ಸಾರಿಗೆ ಘಟಕದಲ್ಲಿ ನಗರ ಸಾರಿಗೆ ಸಂಚಾರದ ಸಿಟಿ ಬಸ್ ಸೇವೆಗೆ ಭಾನುವಾರ ಚಾಲನೆ ನೀಡಿ ಅವರು ಮಾತನಾಡಿದರು. ಜನರ ಬೇಡಿಕೆಗೆ ನಮ್ಮ ಸರ್ಕಾರ ಸ್ಪಂದನೆ ನೀಡುತ್ತಿದೆ. ಕಳೆದ ನಾಲ್ಕು ದಿನಗಳ ಹಿಂದಷ್ಟೇ ವರ್ತಕರು ಮಾಡಿದ್ದ ಮನವಿಗೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಸಾರಿಗೆ ಇಲಾಖೆ ಅಧಿಕಾರಿಗಳೊಂದಿಗೆ ಸಂಪರ್ಕಿಸಿ ಬಸ್ ಚಾಲನೆ ಮಾಡಿಸಿರುವುದು ಎಲ್ಲರಿಗೂ ಹರ್ಷವನ್ನುಂಟು ಮಾಡಿದೆ. ಸಾರ್ವಜನಿಕರು ಸರ್ಕಾರಿ ಬಸ್ಗಳಲ್ಲಿ ಸಂಚರಿಸಿ ಎಂದರು. ಘಟಕ ವ್ಯವಸ್ಥಾಪಕ ಎಚ್ ಮಧುಬಾವಿ ಮಾತನಾಡಿ, ಹಡಲಗೇರಿ ಹಾಗೂ ಮಾರುತಿ ನಗರದಿಂದ ಎರಡು ಬಸ್ಗಳು ಕಾರ್ಯಾಚರಣೆ ನಡೆಸುತ್ತಿದ್ದು, ಆರಂಭದ ಸ್ಟೇಜ್ನಿಂದ ಬಸ್ ನಿಲ್ದಾಣದವರೆಗೆ ಹನ್ನೆರಡು ರೂಪಾಯಿ ಟಿಕೆಟ್ ದರ ಇರಲಿದೆ. ಮಧ್ಯದಲ್ಲಿ ಇಳಿದುಕೊಳ್ಳುವ ಸ್ಟೇಜ್ಗಳಿಗೆ ಆರು ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಮಹಿಳೆಯರಿಗೆ ಶಕ್ತಿ ಯೋಜನೆಯಡಿ ಉಚಿತ ಪ್ರಯಾಣ ಸೌಲಭ್ಯವೂ ಇದೆ ಎಂದು ತಿಳಿಸಿದರು.
ಗಳನ್ನು ಪ್ರಾರಂಭ ಮಾಡಿದ್ದೀವಿ. ಮುದ್ದೇಬಿಹಾಳದಿಂದ ಮಾರುತಿ ನಗರಕ್ಕೆ ಹೋಗಿ ಮಾರುತಿ ನಗರದಿಂದ ಹಡಲಗೇರಿವರೆಗೆ ಒಂದು ರೂಟ್ ಇದೆ. ಒಂದು ಮುದ್ದೇಬಿಹಾಳ ಬಸ್ ನಿಲ್ದಾಣದಿಂದ ಹಡಲಗೇರಿಗೆ ಹೋಗಿ ಮಾರುತಿ ನಗರ್ಗೆ ಅಪೋಸಿಟ್ ಎರಡು ಬಸ್ಗಳನ್ನು ಮಾಡಿದ್ದೀವಿ. ಸಾಯಂ ಬೆಳಗ್ಗೆ ಏಳರಿಂದ ಸಾಯಂಕಾಲ ಏಳರೊಳಗೆ ಹದಿನೈದು ಟ್ರಿಪ್ಗಳನ್ನು ಸದರಿ ಬಸ್ ಅಡ್ಡಾಡ್ತದೆ. ಅದರಿಂದ ಮುದ್ದೇಬಿಹಾಳ ನಗರದ ನಾಗರಿಕರು ಪ್ರಯೋಜನ ಪಡೆದುಕೊಳ್ಬೇಕಂತ ನಾನು ಹಡಲಗೇರಿಯಿಂದ ಬಿಟ್ಟು ಸರ್ಕಾರಿ ದವಾಖಾನೆ, K E B, K E ಬಿಯಿಂದ ಬಸವೇಶ್ವರ circle, Basaveshwara circle ಆದಮೇಲೆ ಬಸ್ ನಿಲ್ದಾಣ, ಬಸ್ ನಿಲ್ದಾಣದಿಂದ ಹುಡುಕೋ, ಆಮೇಲೆ ಮನೆ ಅಂಬೇಡ್ಕರ್ ಸಾಹೇಬರ ವೃತ್ತ, ಆಮೇಲೆ ರಿಲಯನ್ಸ್ ಪೆಟ್ರೋಲ್ ಪಂಪ್ ಹಾಗೂ ಹನುಮಂತ ದೇವರ ಗುಡಿ ಮಾರುತಿ ನಗರದಲ್ಲಿ ಇರೋದು. ಆಮೇಲೆ ಮಾರುತಿ ನಗರದಲ್ಲಿ ಒಂದು ದೊಡ್ಡ ಗ್ರೌಂಡ್ ಇದೆ. ಗ್ರೌಂಡಿಗೆ ಒಂದು ಸ್ಟಾಪ್ ಕೊಟ್ಟು ಎಂಡ್ ಮಾರುತಿ ನಗರ ಎಂಡ್ವರೆಗೆ ಸದರಿ ಬಸ್ಸನ್ನು ನಾವು ಸೇವೆಯಲ್ಲಿ ನಿಯೋ- ನಿಯೋಜನೆ ಮಾಡಿದ್ದೀವಿ. ಹಾಗೂ ಮಾರ್ಗ ದರ ಬಸ್ ನಿಲ್ದಾಣದಿಂದ ನಡ- ನಡುವಿನ ಪ್ಲೇಸ್ಗಳಿಗೆ ಹಿಡಿದ್ರೆ ಆರು ರೂಪಾಯಿ, ಮಾರುತಿ ನಗರಕ್ಕೆ ಹೋದರೆ ಹನ್ನೆರಡು ರೂಪಾಯಿ. ಆ- ಆಮೇಲೆ ಹಡಲ್ಗೇರಿಯಿಂದ ಮಾರುತಿ ನಗರಕ್ಕೆ ನೇರವಾಗಿ ಹೋಗುವಂಥ ಪ್ರಯಾಣಿಕರಿಗೆ ಹದಿನಾರು ರೂಪಾಯಿ ದರ ನಿಗದಿಪಡಿಸಿ.
ಬಸ್ಗಳು ವಿಜಯಪುರದ ನಗರದಲ್ಲಿ ಓಡಾಡಿದ ಸಿಟಿ ಬಸ್ಗಳನ್ನೇ ಇಲ್ಲಿಗೆ ನೀಡಲಾಗಿದೆ ಎಂದು ತಿಳಿಸಿದರು. ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್, ಉಪಾಧ್ಯಕ್ಷ ಲಕ್ಷ್ಮಣ್ ಲಮಾಣಿ, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಮಾಜಿ ಅಧ್ಯಕ್ಷ ಅಬ್ದುಲ್ ಗಫೂರ್ ಮಕಾಂದಾರ್, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಸುರೇಶ್ ಗೌಡ ಪಾಟೀಲ್ ಇಂಗಳಗೇರಿ, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಕಾಂಗ್ರೆಸ್ ಮುಖಂಡ ವೈಎಚ್ ವಿಜಯಕರ್, ಗ್ಯಾರಂಟಿ ಸಮಿತಿ ಸದಸ್ಯರು, ಪುರಸಭೆ ಸದಸ್ಯರು ಇದ್ದರು. ಸನ್ಮಾನ. ಸಿಟಿ ಬಸ್ ಸೇವೆ ಆರಂಭಕ್ಕೆ ಕಾರಣೀಭೂತರಾದ ಶಾಸಕ ಸಿಎಸ್ ನಾಡಗೌಡ್, ಘಟಕ ವ್ಯವಸ್ಥಾಪಕ ಎಎಚ್ ಮದಬಾವಿ ಅವರಿಗೆ ನಗರಾಭಿವೃದ್ಧಿ ಯುವ ಹೋರಾಟ ವೇದಿಕೆಯಿಂದ ಸನ್ಮಾನಿಸಲಾಯಿತು. ಸಂಚಾಲಕ ಬಸವರಾಜ್ ನಂದಿಕೇಶ್ವರ ಮಠ್, ಸದಸ್ಯರಾದ ರಾಜಶೇಖರ್ ಹೋಳಿ, ಪದಾಧಿಕಾರಿಗಳು ಇದ್ದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.